ಒಂದು ದಿನ ನೀವು ದುಡಿಮೆಯಿಂದ ಸಂಪಾದನೆ ನಿಲ್ಲಿಸುತ್ತೀರಾ, ಕೆಲಸ ನಿಲ್ಲಬಹುದು, ವ್ಯಾಪಾರ ನಿಲ್ಲಬಹುದು, ಆದರೆ ನಿಮ್ಮ ಖರ್ಚು, ನಿಮ್ಮ ಕನಸು, ನಿಮ್ಮ ಕುಟುಂಬ ನಿಲ್ಲುತ್ತಾ? ಸಾಧ್ಯನೇ ಇಲ್ಲ. ಅದು ಮುಂದುವರಿಯುತ್ತಾನೆ ಇರುತ್ತೆ. ಒಂದು ಪ್ರಶ್ನೆ, ನೀವು ಕೆಲಸ ಮಾಡದೇ ಇದ್ದರೂ ಪ್ರತಿ ವರ್ಷ ಹಣ ನಿಮ್ಮ ಕೈಗೆ ಬರ್ತಾ ಇದ್ದರೆ ಹೇಗಿರುತ್ತೆ? ನೀವು ದುಡಿಮೆಯಿಂದ ದೂರ ಇದ್ದರೂ ಆದಾಯ ನಿಲ್ಲದಿದ್ದರೆ? ಹೌದು ಸ್ನೇಹಿತರೆ, ಅದನ್ನೇ ಸತ್ಯ ಮಾಡಲು ಬಂದಿದೆ LIC ಹೊಸ ಪಾಲಿಸಿ, ಅದು ಜೀವನ್ ಉತ್ಸವ್. ಇದು ಸಾಮಾನ್ಯ ಪಾಲಿಸಿ ಅಲ್ಲ, ಜೀವನ ಪೂರ್ತಿ ಖಚಿತ ಆದಾಯ ಕೊಡೋ ಪ್ಲಾನ್. ನಮಗೆಲ್ಲರಿಗೂ ಒಂದು ದೊಡ್ಡ ಚಿಂತೆ, ಅದೇನಪ್ಪ ಅಂದರೆ ನಮ್ಮ ದುಡಿಮೆ ನಿಂತರೂ ಆದಾಯ ನಿಲ್ಲಬಾರ್ದು ಅಂತ. ಆದರೆ ಹೇಗೆ? ಅದೇ ಎಲ್ಲರ ಮುಂದಿರುವ ಒಂದು ಯಕ್ಷ ಪ್ರಶ್ನೆ. ಶೇರ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡೋಣ ಅಂದ್ಕೊಂಡ್ರೆ ಅಲ್ಲಿ ರಿಸ್ಕ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆದರೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಂದಿರುವ ಒಂದು ಅದ್ಭುತ LIC policy ನಿಮ್ಮ ಈ ಎಲ್ಲ ಪ್ರಶ್ನೆಗೂ ಉತ್ತರ ಆಗಬಹುದು. LIC ಪರಿಚಯಿಸಿದ ಈ ಹೊಸ ಪಾಲಿಸಿ ಉಳಿತಾಯ, ವಿಮೆ, ಜೀವನ ಪೂರ್ತಿ ಆದಾಯ ಎಲ್ಲವನ್ನೂ ಒಟ್ಟಿಗೆ ಕೊಡುತ್ತೆ. ಹುಟ್ಟಿದ 3 ತಿಂಗಳ ಮಗುವಿನಿಂದ ಹಿಡಿದು 65 ವರ್ಷದವರೆಗಿನ ಯಾರು ಬೇಕಾದರೂ ಈ ಪಾಲಿಸಿ ತೆಗೆದುಕೊಳ್ಳಬಹುದು. ಪ್ರೀಮಿಯಂ ಪಾವತಿ ಅವಧಿ ಕನಿಷ್ಠ 5 ವರ್ಷದಿಂದ ಗರಿಷ್ಠ 16 ವರ್ಷದವರೆಗೆ. ಅಂದರೆ ಪ್ರೀಮಿಯಂ ಅವಧಿಯನ್ನು ಕನಿಷ್ಠ 5 ವರ್ಷ ಆದರೂ ತೆಗೆದುಕೊಳ್ಬೋದು ಅಥವಾ ಗರಿಷ್ಠ 16 ವರ್ಷದವರೆಗೂ ಆದರೂ ತೆಗೆದುಕೊಳ್ಬೋದು. ಅದನ್ನು ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಆಯ್ಕೆ ಮಾಡಿಕೊಳ್ಳಬಹುದು. ಒಂದು ಕ್ಯಾಲ್ಕುಲೇಷನ್ ಮೂಲಕ ಹೇಳ್ತೀನಿ ಕೇಳಿ. ನೀವು 5 ಲಕ್ಷ ವಿಮಾ ಮೊತ್ತಕ್ಕೆ 5 ವರ್ಷ ಪಾಲಿಸಿ ತೆಗೆದುಕೊಳ್ತೀರಾ, ಓಕೆನಾ? ಅಂದಾಜು ವರ್ಷಕ್ಕೆ 1.16 ಲಕ್ಷ ಪಾವತಿ, ಅದು 5 ವರ್ಷ. ನಂತರ 5 ವರ್ಷದ ವೇಟಿಂಗ್ ಪೀರಿಯಡ್, ಅಂದರೆ 10 ವರ್ಷ ಆದಮೇಲೆ 11ನೇ ವರ್ಷದಿಂದ ನಿಮಗೆ ಆದಾಯ ಶುರುವಾಗ್ತಾ ಹೋಗುತ್ತೆ. ಆಗ ಪ್ರತಿ ವರ್ಷ ನಿಮಗೆ 5 ಲಕ್ಷದಲ್ಲಿ 10%ರಂತೆ ಪ್ರತಿ ವರ್ಷ 50,000 ಬರ್ತಾ ಹೋಗುತ್ತೆ. ಅದು ಪ್ರತಿ ವರ್ಷವೂ ಬರ್ತಾ ಹೋಗುತ್ತೆ. ಅದೇನು ಕೇವಲ 1-2 ವರ್ಷ ಅಲ್ಲ, ನೀವು ಬದುಕಿರೋವರೆಗೂ ಇದು ಪೆನ್ಷನ್ ರೀತಿಯಲ್ಲಿ ಪ್ರತಿ ವರ್ಷ ಬರ್ತಾ ಹೋಗುತ್ತೆ. ಇನ್ನು ನೀವು ಆ 50,000 ವಿತ್ಡ್ರಾ ಮಾಡದೆ LICಯಲ್ಲೇ ಉಳಿಸಿದರೆ ನಿಮಗೆ 5.5% ಬಡ್ಡಿಯಂತೆ ಸಿಗ್ತಾ ಹೋಗುತ್ತೆ. ಇದರಿಂದ ಹಣ ಇನ್ನಷ್ಟು ಬೆಳೆದು ದೊಡ್ಡ ಮೊತ್ತ ಆಗುತ್ತೆ. ಈ ಸ್ಕೀಮ್ನಲ್ಲಿ ಮತ್ತೊಂದು ಮಹತ್ವ ಇದೆ. ಅದು ಪಾಲಿಸಿದಾರನಿಗೆ ಏನಾದರೂ ಅಸಹಜ ಘಟನೆ ಆಗಿದ್ದರೆ ನಾಮಿನಿಗೆ ವಿಮಾ ಮೊತ್ತ ಮತ್ತು ಬೋನಸ್ ಸಿಗುತ್ತೆ. ಅಂದರೆ ಇದರಲ್ಲಿ ಕುಟುಂಬಕ್ಕೂ ಆರ್ಥಿಕ ಸುರಕ್ಷತೆ ಇದೆ. ಇನ್ನು ಈ ಸ್ಕೀಮ್ ಏಕೆ ತೆಗೆದುಕೊಳ್ಬೇಕು ಅಂದರೆ, ಈಗಿನ ಕಾಲದಲ್ಲಿ ರಿಸ್ಕ್ ಇಲ್ಲದೆ ಖಚಿತ ಆದಾಯ ಸಿಗೋ ಅವಕಾಶ ತುಂಬ ಕಡಿಮೆ. ಶೇರ್ ಮಾರ್ಕೆಟ್ನಲ್ಲಿ ರಿಸ್ಕ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. FD ದರ ಕಡಿಮೆ ಇದೆ, ಮ್ಯೂಚುವಲ್ ಫಂಡ್ ಗ್ಯಾರಂಟಿ ಇಲ್ಲ. ಆದರೆ LICಯ Jeevan Utsav ಕಡಿಮೆ ವರ್ಷ ಪ್ರೀಮಿಯಂ ಕಟ್ಟಿದರೆ ಸಾಕು, ಜೀವನ ಪೂರ್ತಿ ಖಚಿತ ಆದಾಯ, ಕುಟುಂಬಕ್ಕೂ ಭದ್ರತೆ ಸಿಗುತ್ತೆ. ಹೀಗಾಗಿ ಸ್ನೇಹಿತರೆ, ನಿಮ್ಮ ಭವಿಷ್ಯ ಖಚಿತ ಆದಾಯ ಬೇಕು ಅಂದರೆ ಜೀವನ್ ಉತ್ಸವ್ ತಪ್ಪದೇ ಪರಿಗಣಿಸಬೇಕು. ಹಿಂದೆ ನಿಮ್ಮ ಹತ್ತಿರದ LIC ಏಜೆಂಟರನ್ನು ಸಂಪರ್ಕಿಸಿ ಮತ್ತು ಇದರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ತಿಳಿದುಕೊಂಡು ನಿಮ್ಮ ಆಲೋಚನೆಯಲ್ಲಿ ಮುಂದುವರಿಯಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.